ಸೇಮ್ ಸಿಚುವೇಶನ್ ಬಿಹಾರದಲ್ಲಿದೆ. ಆದರೆ ಬಿಹಾರ ಡಿಫ್ರೆಂಟ್ ಆಗಿದೆ. ಈ ಬಾರಿ ರಾಹುಲ್ ಮತ್ತು ಪ್ರಿಯಾಂಕಾ ಮತ್ತೆ ತೇಜಸ್ವಿ ಯಾದವ್ ಇವರು ಪರ್ಫೆಕ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಫಲಿತಾಂಶ ಏನಾದರೂ NDAಗೆ ಬಂತು ಅಂತಂದ್ರೆ ಪ್ರಜಾಪ್ರಭುತ್ವವನ್ನು ಅಳಿಸಿ ಹಾಕಿ ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ ಎಂಬ ಕಾನ್ಸೆಪ್ಟ್ ತೆಗೆದುಹಾಕೋದು ಬಹಳ ಸೂಕ್ತ. ಯಾಕಂದ್ರೆ ಇವರು NDA Modi ಇರೋವರೆಗೂ ಈ ಚುನಾವಣೆ ವ್ಯವಸ್ಥೆಯನ್ನ ಯಾರೂ ಸಹ ಪ್ರಾಮಾಣಿಕವಾಗಿ ಮಾಡಲಿಕ್ಕೆ ಆಗೋದಿಲ್ಲ. ಚುನಾವಣಾ ಆಯೋಗ ಮಾಡ್ತಾ ಇರುವಂತಹ ತಪ್ಪುಗಳಿಂದಾಗಿ ಇವತ್ತು ಜನ ಕನ್ಫ್ಯೂಷನ್ ಆಗ್ತಾ ಇದ್ದಾರೆ. ಚುನಾವಣಾ ಆಯೋಗದ ಮುಂದೆ ಇವತ್ತು ಆರೋಪಗಳು ಬಹಳಷ್ಟು ಇದ್ದಾವೆ. ಆದರೆ ಚುನಾವಣಾ ಆಯೋಗ ತನ್ನ ಕರ್ತವ್ಯವನ್ನ ಮರೆತಿರೋದ್ರಿಂದ ಬಿಹಾರದ ಫಲಿತಾಂಶದ ಮೇಲೆ ಇಡೀ ದೇಶದ ಇವತ್ತು ಭವಿಷ್ಯ ನಿಂತಿದೆ. ಈ ಮಾಧ್ಯಮಗಳು ಕೊಡ್ತಾ ಇರುವ ಸಮೀಕ್ಷೆ ಯಾವ ರೀತಿ ಇದೆ ಅಂತಂದ್ರೆ 2/3 ಮೆಜಾರಿಟಿ NDA ಬರ್ತದಂತೆ. ಇದು ಮಾಧ್ಯಮಗಳ ಕಲ್ಪನೆ, ಸೃಷ್ಟಿ, ಪರ್ಫೆಕ್ಷನ್ ಬಿಲ್ಡ್ ಮಾಡ್ತಾ ಇರುವಂತದ್ದು. ಇವರು ಬಿಲ್ಡ್ ಮಾಡ್ತಾ ಇದ್ದಾರೆ, ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ಬಿಹಾರ ಚುನಾವಣೆಯ ಫಲಿತಾಂಶ ದೇಶದ ದಿಕ್ಕನ್ನ ಬದಲಾಯಿಸಲಿದೆ. ಈ ಬಾರಿ ಬಿಹಾರದಲ್ಲಿ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ. ಅಧಿಕಾರಕ್ಕೆ ಬಂತಂದ್ರೆ ದೇಶದಲ್ಲಿ ಬದಲಾವಣೆಯ ಗಾಳಿ ಬೀಸ್ತಾ ಇದೆ ಅಂತ ಅರ್ಥ. 100% ಇವು ಬಿಹಾರದ ಜನ ಪ್ರಾಮಾಣಿಕವಾಗಿ ವೋಟ್ ಮಾಡ್ತಾರೆ. ಇವರ ಏನು EVM ಮತ EVM ಮೂಲಕ ಗೆಲ್ತಾ ಇದ್ದಾರೆ, EVM ಮೂಲಕ ಗೆಲ್ತಾ ಇದ್ದಾರೆ ಅಂತಂದ್ರಲ್ಲ, ಈಗ ಮಹಾರಾಷ್ಟ್ರ ಆಯ್ತು, ಹರಿಯಾಣ ಆಯ್ತು, ಎಲ್ಲದರಲ್ಲೂ ಈ ಆರೋಪ ಬರ್ತಾ ಇದೆಯಲ್ಲ EVM tampering ಬಗ್ಗೆ. ಈಗ ಬಿಹಾರದಲ್ಲಿ ಏನಾದರೂ ಇಷ್ಟೊಂದು ಜನ ವಿರೋಧಿ ನೀತಿಯನ್ನ ಅನುಸರಿಸ್ತಾ ಇರುವಂತಹ NDA ಏನಾದರೂ ಮತ್ತೆ ಬಹುಮತ ಬಂದ್ರೆ ಬಹುಶಃ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆಯಲ್ಲ, ಇದು ಸಂಪೂರ್ಣವಾಗಿ ಹಾಳು ಮಾಡಿದ್ದಾರೆ ಅಂತೇಳಿ ನಾವು ತಿಳ್ಕೊಳ್ಬೇಕಾಗುತ್ತೆ. ಖಂಡಿತವಾಗ್ಲು ಹಿಂದೆ ಮಧ್ಯಪ್ರದೇಶದಲ್ಲಿ ಇದೇ ರೀತಿ ಆಗಿತ್ತು. ಮಧ್ಯಪ್ರದೇಶದಲ್ಲಿ ಅಂದಿನ ಶಿವರಾಜ್ ಸಿಂಗ್ ಚೌಹಾಣ್ ವಿರುದ್ಧ ಅಲ್ಲಿನ ಮತದಾರರು ಇದೇ ರೀತಿ ಬಿಹಾರದಲ್ಲಿ ಏನು ನಡೀತಾ ಇದೆಯಲ್ಲ ಅದೇ ರೀತಿಯಾಗಿ ವಿರೋಧ ವ್ಯಕ್ತಪಡಿಸ್ತಿದ್ರು. ಆದ್ರೆ ಫಲಿತಾಂಶ ಬಂದಾಗ ಮಧ್ಯಪ್ರದೇಶದಲ್ಲಿ BJP ಬಹುಮತ ಗಳಿಸಿತ್ತು. ಬಿಹಾರದಲ್ಲಿ ಚುನಾವಣೆ ನಡೆದಿದೆ, ಮೊದಲ ಹಂತದ ಚುನಾವಣೆ ನಡೆದಿದೆ. ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ತಾ ಇದ್ದೇವೆ, ಇಲ್ಲಿ ಮತಗಳ್ಳತನ ಆಗಿರ್ಬೋದು, ಏನ್ ನಿತೀಶ್ ಕುಮಾರ್ ಮತ್ತು BJP ವಿರುದ್ಧ ಜನ ಸಿಡಿದಿದ್ದಾರೆ, ಜನ ರೋಡ್ನಲ್ಲಿ ಅಡ್ಡಾಡ್ಸ್ಕೊಂಡು ಅಡ್ಡಾಡ್ಸ್ಕೊಂಡು ಹೊಡಿತಾ ಇದ್ದಾರೆ. ಹೀಗಿದ್ರೂ ಸಹ ನಮ್ಮ ಮಾಧ್ಯಮಗಳು ಕೊಡ್ತಾ ಇರುವಂತಹ ಸಮೀಕ್ಷೆ ಏನ್ ಗೊತ್ತಾ? 2/3 ಮೆಜಾರಿಟಿ NDAಗೆ 2/3 ಮೆಜಾರಿಟಿ ಬರುತ್ತೆ. ಈ ರೀತಿಯಾಗಿ ವಿಶ್ಲೇಷಣೆಗಳನ್ನ, ಸಮೀಕ್ಷೆಗಳನ್ನ, ಎಕ್ಸಿಟ್ ಪೋಲ್ಗಳನ್ನ ಕೊಡ್ತಾ ಇದ್ದಾರೆ. ಈ ರೀತಿಯಾಗಿ ಕೊಡ್ತಾರೆ. ಅಂದ್ರೆ ಒಂದು ವಿಚಾರವನ್ನ ಇವರು ಸುಳ್ಳನ್ನ ಯಾವ ರೀತಿ ಬಿಲ್ಡಪ್ ಮಾಡ್ತಾ ಇದ್ದಾರೆ ಅಂತ. ಹಾಗಾದ್ರೆ ಈ ಬಿಹಾರದಲ್ಲಿ ನಡೀತಾ ಇದೆಯಲ್ಲ, ಈ BJP ಪಕ್ಷದ ವಾಹನಗಳನ್ನ ಹೊಡಿತಾ ಇದ್ದಾರೆ, ಬ್ಯಾನರ್ಗಳನ್ನ ಹರಿತಾ ಇದ್ದಾರೆ, ಈ ಸಚಿವರುಗಳನ್ನ ಮತ್ತೆ ಶಾಸಕರನ್ನ ಹಾದಿ ಬೀದಿನಲ್ಲಿ ಅಟ್ಟಾಡ್ಸ್ಕೊಂಡು ಹೊಡಿತಾ ಇದಾರಲ್ಲ, ಹಾಗಾದ್ರೆ ಇವೆಲ್ಲ ಏನು?
ಮಾಧ್ಯಮಗಳು ಯಾವ ರೀತಿ ಸೃಷ್ಟಿ ಮಾಡ್ತಾ ಇದ್ದಾವೆ ಅಂತಂದ್ರೆ, ಈ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಇವತ್ತೆಲ್ಲವೂ ಸತ್ಯ ಹೊರಗಡೆ ಬರ್ತಾ ಇದೆ. ಇವತ್ತು ರಾಷ್ಟ್ರ ರಾಜಕಾರಣದಲ್ಲಿ ಬದಲಾವಣೆಯ ಏನಾದರೂ ಆಗ್ಬೇಕು ಅಂತಂದ್ರೆ ಬಿಹಾರ ಚುನಾವಣೆಯಲ್ಲಿ NDAಗೆ ಮುಖಭಂಗ ಆಗಬೇಕು, ಇಂಡಿಯಾ ಮೈತ್ರಿಕೂಟ ಗೆಲ್ಲಬೇಕು. ಇದಕ್ಕೋಸ್ಕರವಾಗಿ RJD ಮತ್ತು ರಾಹುಲ್ ಗಾಂಧಿ ಅವರು, ಕಾಂಗ್ರೆಸ್ ಪಕ್ಷದ ರಾಹುಲ್ ಗಾಂಧಿ ಅವರು ನಿರಂತರವಾಗಿ ಬಿಹಾರದಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ಪ್ರಿಯಾಂಕಾ ಗಾಂಧಿ ಅವರು ನೋಡಿ, ಬಹಿರಂಗ ಸಭೆಯಲ್ಲಿ ಒಬ್ಬ ಯುವಕರನ್ನ ಕರೆಸಿ ವೇದಿಕೆಯ ಮೇಲೆ ಕೂರಿಸ್ಕೊಂಡು ಮಾತನಾಡ್ತಾರೆ. ಇಂತಹ ಬಿಹಾರ ಚುನಾವಣೆಯಲ್ಲಿ ಈ ರೀತಿಯಾದಂತಹ ಪ್ರಭಾವ ಇರೋದ್ರಲ್ಲಿ ಈ ರೀತಿಯಾದಂತಹ ಬೆಳವಣಿಗೆ ನಡೀತಾ ಇದೆ. ಈ ಮಾಧ್ಯಮಗಳು ಕೊಡ್ತಾ ಇರುವ ಸಮೀಕ್ಷೆ ಯಾವ ರೀತಿ ಇದೆ ಅಂತಂದ್ರೆ 2/3 ಮೆಜಾರಿಟಿ NDA ಬರ್ತದಂತೆ. ಇದು ಮಾಧ್ಯಮಗಳ ಕಲ್ಪನೆ, ಸೃಷ್ಟಿ, ಪರ್ಫೆಕ್ಷನ್ ಬಿಲ್ಡ್ ಮಾಡ್ತಾ ಇರುವಂತದ್ದು. ಇವರು ಬಿಲ್ಡ್ ಮಾಡ್ತಾ ಇದ್ದಾರೆ, ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ಬಿಹಾರ ಚುನಾವಣೆಯ ಫಲಿತಾಂಶ ದೇಶದ ದಿಕ್ಕನ್ನ ಬದಲಾಯಿಸಲಿದೆ. ಈ ಬಾರಿ ಬಿಹಾರದಲ್ಲಿ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ. ಅಧಿಕಾರಕ್ಕೆ ಬಂತಂದ್ರೆ ದೇಶದಲ್ಲಿ ಬದಲಾವಣೆಯ ಗಾಳಿ ಬೀಸ್ತಾ ಇದೆ ಅಂತ ಅರ್ಥ. 100% ಇವು ಬಿಹಾರದ ಜನ ಪ್ರಾಮಾಣಿಕವಾಗಿ ವೋಟ್ ಮಾಡ್ತಾರೆ. ಇವರ ಏನು EVM ಮತ EVM ಮೂಲಕ ಗೆಲ್ತಾ ಇದ್ದಾರೆ, EVM ಮೂಲಕ ಗೆಲ್ತಾ ಇದ್ದಾರೆ ಅಂತಂದ್ರಲ್ಲ, ಈಗ ಮಹಾರಾಷ್ಟ್ರ ಆಯ್ತು, ಹರಿಯಾಣ ಆಯ್ತು, ಎಲ್ಲದರಲ್ಲೂ ಈ ಆರೋಪ ಬರ್ತಾ ಇದೆಯಲ್ಲ EVM tampering ಬಗ್ಗೆ. ಈಗ ಬಿಹಾರದಲ್ಲಿ ಏನಾದರೂ ಇಷ್ಟೊಂದು ಜನ ವಿರೋಧಿ ನೀತಿಯನ್ನ ಅನುಸರಿಸ್ತಾ ಇರುವಂತಹ NDA ಏನಾದರೂ ಮತ್ತೆ ಬಹುಮತ ಬಂದ್ರೆ ಬಹುಶಃ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆಯಲ್ಲ, ಇದು ಸಂಪೂರ್ಣವಾಗಿ ಹಾಳು ಮಾಡಿದ್ದಾರೆ ಅಂತೇಳಿ ನಾವು ತಿಳ್ಕೊಳ್ಬೇಕಾಗುತ್ತೆ. ಖಂಡಿತವಾಗ್ಲು ಹಿಂದೆ ಮಧ್ಯಪ್ರದೇಶದಲ್ಲಿ ಇದೇ ರೀತಿ ಆಗಿತ್ತು. ಮಧ್ಯಪ್ರದೇಶದಲ್ಲಿ ಅಂದಿನ ಶಿವರಾಜ್ ಚೌಹಾಣ್ ವಿರುದ್ಧ ಅಲ್ಲಿನ ಮತದಾರರು ಇದೇ ರೀತಿ ಬಿಹಾರದಲ್ಲಿ ಏನು ನಡೀತಾ ಇದೆಯಲ್ಲ ಅದೇ ರೀತಿಯಾಗಿ ವಿರೋಧ ವ್ಯಕ್ತಪಡಿಸ್ತಿದ್ರು. ಆದ್ರೆ ಫಲಿತಾಂಶ ಬಂದಾಗ ಮಧ್ಯಪ್ರದೇಶದಲ್ಲಿ BJP ಬಹುಮತ ಗಳಿಸಿತ್ತು. ಗುಜರಾತ್ನಲ್ಲೂ ಇದೇ ರೀತಿ ಆಗಿತ್ತು. ಅರವಿಂದ್ ಕೇಜ್ರಿವಾಲ್ ಅವರ ಜನಪ್ರಿಯತೆ ಆಗಿರ್ಬೋದು, ಕಾಂಗ್ರೆಸ್ನ ಜನಪ್ರಿಯತೆ ಆಗಿರ್ಬೋದು, ಎಲ್ಲವೂ ಆದ ನಂತರ ಅಲ್ಲಿ ಗುಜರಾತ್ನಲ್ಲೂ ಸಹ ಕಾಂಗ್ರೆಸ್ BJP ಅಧಿಕಾರಕ್ಕೆ ಬಂದಿತ್ತು. ಹರಿಯಾಣದಲ್ಲೂ ಸಹ ಎಕ್ಸಿಟ್ ಪೋಲ್ಗಳು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿದ್ರು ಸಹ ಅಲ್ಲಿಯೂ ಸಹ BJP ಅಧಿಕಾರಕ್ಕೆ ಬಂದಿತ್ತು. ಮಹಾರಾಷ್ಟ್ರದಲ್ಲೂ ಸಹ ಇದೇ ರೀತಿ ಆಗಿರುವಂಥದ್ದು. ಲೋಕಸಭೆಯಲ್ಲಿ ಸಂಪೂರ್ಣ ಬಹುಮತ ಬಂದಂತಹ ಇಂಡಿಯಾ ಮೈತ್ರಿಕೂಟಕ್ಕೆ ವಿಧಾನಸಭೆಯಲ್ಲಿ NDAಗೆ ಅಧಿಕಾರ ಬರುತ್ತೆ ಅಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು, ಇಲ್ಲಿ ಏನೋ ಗೋಲ್ಮಾಲ್ ನಡೆದಿದೆ ಅಂತೇಳಿ.
ಇವತ್ತು ಬಿಹಾರದ ಫಲಿತಾಂಶವು ಅದೇ ರೀತಿ ಹೇಳ್ತಾ ಇದೆ. ಯಾಕೆಂದ್ರೆ ಇವರು ಒಂದು ಪ್ಲಾಟ್ಫಾರ್ಮ್ ಅನ್ನ ರೆಡಿ ಮಾಡ್ಕೊಂಡಿದ್ದಾರೆ, ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಿ ಮೀಡಿಯಾಗಳನ್ನ ಇಟ್ಕೊಂಡಿದ್ದಾರೆ. ಇವತ್ತು ಬಿಹಾರದ ಜನತೆ ಇವತ್ತು RJD ಮತ್ತು ಕಾಂಗ್ರೆಸ್ ಪಕ್ಷದ ಸಮಾವೇಶಗಳಿಗೆ ಸೇರ್ತಾ ಇರುವಂತಹ ಜನ, ಅಲ್ಲಿನ ಯುವಕರು ಮಾತನಾಡ್ತಾ ಇರುವಂತದ್ದು, ಅಲ್ಲಿನ ಹೆಣ್ಣುಮಕ್ಕಳು ಮಾತನಾಡ್ತಾ ಇರುವುದು ನೋಡಿದ್ರೆ ಬಿಹಾರದ ಫಲಿತಾಂಶ ಇಂಡಿಯಾ ಮೈತ್ರಿಕೂಟಕ್ಕೆ ಬರಬೇಕಾಗುತ್ತೆ. ಒಂದು ವೇಳೆ ಇಂಡಿಯಾ ಮೈತ್ರಿಕೂಟಕ್ಕೆ ಬರಲಿಲ್ಲ ಅಂತಂದ್ರೆ ಮತ್ತೊಮ್ಮೆ EVM ಕೆಲಸ ಮಾಡಿದೆ, ಮತ್ತೊಮ್ಮೆ ಚುನಾವಣಾ ಆಯೋಗ ಕೆಲಸ ಮಾಡಿದೆ ಅನ್ನೋದನ್ನ ಪರ್ಫೆಕ್ಟ್ ಆಗಿ ತಿಳ್ಕೊಳ್ಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಈ ಚುನಾವಣೆಗಳನ್ನ ಮಾಡದೆ ಕಂಪ್ಲೀಟ್ ಆಗಿ ಇವರು NDA ಇವ್ರಿಗೆ ಯಾರಿದಾರಲ್ಲ ಅವ್ರಿಗೆ ಕಂಪ್ಲೀಟ್ ಆಗಿ ಬಿಟ್ಕೊಟ್ಬಿಟ್ಟು ಚುನಾವಣೆ ಇಲ್ಲದಂತಹ ಭಾರತವನ್ನಾಗಿ ಮಾಡಬಹುದು. ಯಾಕಂದ್ರೆ ಶ್ರಮ ಅಷ್ಟಿದೆ. ಇವತ್ತು ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಇರ್ಬೋದು, ತೇಜಸ್ವಿ ಯಾದವ್ ಇರ್ಬೋದು, ಕನ್ಹಯ್ಯ ಕುಮಾರ್ ಇರ್ಬೋದು, ಬಹಳಷ್ಟು ಜನ ಪ್ರಚಾರ ಮಾಡ್ತಾ ಇದ್ದಾರೆ, ಜನರ ಮಧ್ಯೆ ಹೋಗ್ತಾ ಇದ್ದಾರೆ. ಇದು ಪ್ರಜಾಪ್ರಭುತ್ವದಲ್ಲಿ ಏನು ಆಡಳಿತ ಪಕ್ಷದ ವಿರೋಧಿ ಅಲೆ ಇದ್ದಾಗ ಆಡಳಿತ ಪಕ್ಷದ ವಿರುದ್ಧವಾಗಿ ಮಾತನಾಡ್ತಾ ಇರುವಂತಹ ಪ್ರತಿಪಕ್ಷಗಳು ಜನರಿಗೆ ಸತ್ಯ ಹೇಳ್ತಾ ಇದೆ. ಅದೇ ರೀತಿಯಾಗಿ ಜನರು ಸಹ ಅಲ್ಲಿ ಸ್ಪಂದಿಸ್ತಾ ಇದ್ದಾರೆ. ಫಲಿತಾಂಶ ಬಂದಾಗ ಈ ಮಾಧ್ಯಮಗಳಲ್ಲಿ ಬರ್ತಾ ಇದೆಯಲ್ಲ, ಈ ಫೇಕ್ ಸಮೀಕ್ಷೆಗಳು ಬರ್ತಾ ಇದಾವಲ್ಲ, ಈ ಫೇಕ್ ಸಮೀಕ್ಷೆಗಳೇನಾದರೂ ಫೇಕ್ ಆಯ್ತು ಅಂತಂದ್ರೆ ಇವುಗಳಿಗೆ ಮುಖಭಂಗ ಆಗ್ಬೇಕಲ್ಲ. ಇದು ಬಿಹಾರದ ಚುನಾವಣೆ ರಾಷ್ಟ್ರ ರಾಜಕಾರಣದಲ್ಲಿ ಬದಲಾವಣೆಯ ಮೈಲುಗಲ್ಲಾಗಲಿದೆ. ಬಿಹಾರದ ಜನ ಇವತ್ತು ಯಾವ ರೀತಿ ವೋಟ್ ಕೊಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮ ಕಣ್ಣು ಮುಂದೆ ಮಧ್ಯಪ್ರದೇಶ ಇದೆ, ಗುಜರಾತ್ ಇದೆ, ಮಹಾರಾಷ್ಟ್ರ ಇದೆ, ಹರಿಯಾಣ, ಈ 4 ರಾಜ್ಯಗಳಲ್ಲಿ ಆಡಳಿತ ವಿರೋಧಿ ಅಲೆ ಇದ್ರೂ ಸಹ ಅಲ್ಲಿ BJP ಪಕ್ಷ ಅಧಿಕಾರಕ್ಕೆ ಬಂದಿರುವಂಥದ್ದು. ಜನ ಅಟ್ಟಾಡ್ಸ್ಕೊಂಡು ಹೊಡಿತಾ ಇರುವಂತಹ ವಿಡಿಯೋಗಳನ್ನ ನಾವು ನೋಡಿದ್ದೀವಿ, ಅಲ್ಲಿ ಸುದ್ದಿಗಳನ್ನ ನೋಡಿದ್ದೀವಿ. ಅದಾದ ನಂತರ ಸಹ BJP ಅಧಿಕಾರಕ್ಕೆ ಬಂದಿರುವಂಥದ್ದು.